ಹಾಕಿ.
ಹಾಯ್, ಹೆಲೋ, ನಮಸ್ತೆ, welcome back to my channel. Friends, ನಾನಿವತ್ತು ಊರಲ್ಲಿದ್ದೀನಿ ನೋಡಿ. ಇದು ನಮ್ಮೂರಿನ ಮಠ, ಮಠದ Swarnavalli ಮಠದಲ್ಲಿದ್ದೀವಿ ನಾವಿವತ್ತು.
ಹಾ, ಹಿಡ್ಕ.
ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಗೊತ್ತಾ, ಎಷ್ಟು ಚೆನ್ನಾಗಿ ಅನ್ಸತ್ತೆ ನೋಡೋಕ್ಕೆ. ಈ ಮಠ ನೋಡಿದರೆ ನಾವು ನಮ್ಮೂರಲ್ಲೇ ಇದ್ದೀವಾ ಅಥವಾ ಬೇರೆ ಊರಲ್ಲಿದ್ದೀವಾ ಅಂತ ಅನ್ಸತ್ತೆ. ಅಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ, ಅಷ್ಟೊಂದು ದೊಡ್ಡದಾಗಿ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಒಳ್ಳೊಳ್ಳೆ ದಾಸವಾಳ ಗಿಡಗಳಿದೆ. ಹಾಗೆ ಒಂದು ಇದಂತೂ ನೋಡಿ, ಗುಲಾಬಿ ಹೂವು ಅಥವಾ ದಾಸವಾಳ ಹೂವು ಅಂತಲೇ ಗೊತ್ತಾಗಲ್ಲ ದೂರಿಂದ. ತುಂಬ ವೆರೈಟಿ ಇದೆ ಹೂವಿನ ಗಿಡಗಳು. ಮೊದಲೆಲ್ಲ ನಾವು ತುಂಬ ಬರ್ತಿದ್ವಿ ಮಠಕ್ಕೆ. ನಾವು ಚಿಕ್ಕವರಿರುವಾಗ ಅಪ್ಪನ ಜೊತೆ ಮಠಕ್ಕೆ ತುಂಬ ಬರ್ತಿದ್ವಿ. ಮಠದ ತೇರಂತೂ ಮಿಸ್ ಮಾಡ್ತಾನೇ ಇರಲಿಲ್ಲ, ಪ್ರತಿ ವರ್ಷವೂ ಕೂಡ ಬರ್ತಿದ್ದೆ. ಯಾಕಂದರೆ ಮಿಠಾಯಿ ತಿನ್ನೋಕ್ಕೆ ಮತ್ತು ಐಸ್ ಕ್ರೀಮ್ ತಿನ್ನೋಕ್ಕಂತ ಬರ್ತಿದ್ದೆ. ಈ ನಡುವೆ ಒಂಥರ ಬ್ಯುಸಿ ಲೈಫು, ಊರಿಗೆ ಬರೋದೇ ಒಂದು ಎರಡು ದಿನಕ್ಕೋಸ್ಕರ ಆಗಿಬಿಡತ್ತೆ. ಊರಿಗೆ ಬಂದಾಗ ಅಮ್ಮನ ಮನೆಗೆ ಹೋಗು, ಹಸ್ಬೆಂಡ್ ಮನೆಗೆ ಹೋಗು, ಹಾಗೆ ಮತ್ತೆ ಎಲ್ಲ ಪ್ಯಾಕ್ ಮಾಡ್ಕೊ ರಿಟರ್ನ್ ವಾಪಸ್ ಬೆಂಗಳೂರಿಗೆ ಹೊರಡು, ಹಾಗೆ ಡ್ಯೂಟಿಗೆ ಹೋಗು, ಇದೇ ಆಗೋಗ್ಬಿಟ್ಟಿದೆ ಲೈಫು. ಬ್ಯುಸಿ ಆಗೋಗ್ಬಿಟ್ಟಿದ್ದೆ ಇದರಲ್ಲೇ ಲೈಫು. ಇವಾಗ ನಾವು ಗುರುಮೂರ್ತಿ ಭವನಕ್ಕೆ ಹೊರಟಿದ್ದೇವೆ. ಮಠದಲ್ಲೇ ಇದು ಇರೋದು, ಮಠದ ಸರೌಂಡಿಂಗಲ್ಲಿ ಅಂದರೆ ಕಂಪೌಂಡ್ ಒಳಗಡೆನೇ ಇದು ಇದೆ. ಇದು ಹೊಸದಾಗಿ ಕಟ್ಟಿರೋದು, ಇವಾಗ ಒಂದು ಟೂ ಇಯರ್ಸ್ ಬ್ಯಾಕು ಇಲ್ಲಿ ಕಟ್ಟಿರೋದು. ಅಂದರೆ ಹಳೆಯ ಗುರುಗಳನ್ನೆಲ್ಲ ಇಲ್ಲಿ ಸಮಾಧಿ ಮಾಡಿರುವಂತಹ ಒಂದು ಜಾಗ ಅದು, ಅದಕ್ಕೆ ಗುರುಮೂರ್ತಿ ಭವನ ಅಂತ ಅಂತಾರೆ. ಹಾಗೆ ಅದನ್ನು ನೋಡಿಕೊಂಡು ಇವಾಗ ಕೊಟ್ಟಿಗೆಗೆ ಹೊರಟಿದ್ದೀವಿ ಹಸುಗಳನ್ನು ನೋಡೋಕ್ಕೆ. ನನ್ನ ಮಗನಿಗೆ ಹಸುಗಳು ಅಂದರೆ ತುಂಬ ಇಷ್ಟ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಹಸುಗಳಿಗೆಲ್ಲ ಸ್ನಾನ ಮಾಡಿಸ್ತಾ ಇದ್ರು. ಇವಾಗ ಸುಮಾರೊಂದು ಹತ್ತು ಕಾಲಾಗಿದೆ. ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ಕೆಳಗಡೆ ಬಂದ್ವಿ. ಹಾಂ, ನಾನು ಇವತ್ತು ಯಾಕೆ ಮಠಕ್ಕೆ ಬಂದಿದ್ದು ಅಂತಲೇ ಹೇಳಿಲ್ಲ. ಅದನ್ನು ಮಳೆಗಾಲದ ದಿನಗಳಲ್ಲಿ ಸಾರಿ ಹಾಕ್ಕೊಂಡು ಬೇರೆ ಬಂದಿದ್ದೀನಿ. ಏನು ಸ್ಪೆಷಲ್ ಇದೆ ಇವತ್ತು ಮಠದಲ್ಲಿ ಅಂತಲೇ ಹೇಳಿಲ್ಲ ನೋಡಿ. ಇವತ್ತು ನಾವು Ashwin ಗೆ Aksharabhayasa ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಏನು ಅಂದ್ಕೊಂಡಿದ್ವಿ ಅಂದರೆ ಶಾರದಾ ಪೀಠ ಶೃಂಗೇರಿಗೆ ಹೋಗಿ ಅಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ಟು ಈ ದಶಮಿ ಟೈಮಿಗೆ ಇವಾಗ ನಮ್ಗೆ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ನಂಬಿರೋ ದೇವಸ್ಥಾನ ನಮ್ಮ ನಮ್ಮ ದೇವಸ್ಥಾನದಲ್ಲೇ ನಾವು ಮಾಡಿಸೋಣ ಅಂದ್ಬಿಟ್ಟು ಅಮ್ಮನವ್ರ ದೇವಸ್ಥಾನಕ್ಕೆ ಅಂದರೆ Swarnavalli ಮಠಕ್ಕೆ ಬಂದಿದ್ದೀವಿ ನಾವಿಲ್ಲಿ. ಹಾಗೆ ಇಲ್ಲೂ ಕೂಡ ಶಾರದಾ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದರೆ ನೋಡಿ, Ashwin ಹಣ್ಣಿನ ಬುಟ್ಟೆಲಿರೋ ಬಾಳೆಹಣ್ಣನ್ನು ತೆಕ್ಕೊಂಡು ತಿಂತಿದ್ದಾನೆ. ಬಾಳೆಹಣ್ಣು ಅಂದರೆ ಅಷ್ಟೊಂದು ಇಷ್ಟ ಅವನಿಗೆ, ನಿದ್ದೆಗಣ್ಣಲ್ಲಿ ಕೊಟ್ಟರು ತಿಂತಾನೆ, ಅಷ್ಟಿಷ್ಟ ಅವನಿಗೆ.
ದಶಮಿ ದಿವಸ ನಾವು Aksharabhayasa ಮಾಡಿಸ್ತಿರೋದು. ದಶಮಿ ದಿವಸ ಅಂದರೆ ಮುಹೂರ್ತ ನೋಡೋದು ಬೇಕಾಗಲ್ಲ ಅಂತೆ ಅಕ್ಷರಾಭ್ಯಾಸಕ್ಕೆ. ಈ ದಿನ ತುಂಬ ಒಳ್ಳೆಯದಂತೆ ಅಕ್ಷರಾಭ್ಯಾಸಕ್ಕೆ, ಹಾಗಾಗಿ ಮಾಡಿಸ್ತಿರೋದು. ನಮಗೆ ಈ ದಿನ ಬೆಳಗ್ಗೆ ಒಂಬತ್ತುವರೆಗೇ ಬರೋಕ್ಕೆ ಹೇಳಿದರು. ಯಾಕಂದರೆ ತುಂಬ ಜನ ಅಂದರೆ ಸಾಮೂಹಿಕ ಎಲ್ಲ ಇದ್ದಾಗ ಎಲ್ಲರೂ ಸೇಮ್ ಟೈಮಿಗೆ ಬಂದು ರೀಚ್ ಆಗಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗತ್ತೆ ಅಂತ ಅವರು ಸ್ವಲ್ಪ ಬೇಗನೆ ಹೇಳಿರ್ತಾರೆ, ಟೈಮಿಂಗ್ಸ್ ಕೊಟ್ಟಿರ್ತಾರೆ. ನಾವು ಆನ್ ಟೈಮಿಗೆ ಬಂದಿರೋದ್ರಿಂದ ನಮಗೆ ಮಠದಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಒಳ್ಳೆಯದಾಯಿತು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟರು. ಉದ್ದ ಕಾರಿಡಾರ್ಗಳೆಲ್ಲ ಇರೋದ್ರಿಂದ ಮಕ್ಕಳು ಕೂಡ ಅಲ್ಲಿ ಚೆನ್ನಾಗಿ ಓಡೋದು, ಆಟ ಆಡೋದು ಒಂಥರ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಗುಬ್ಬಚ್ಚಿ, ಸಿಕ್ಕಾಪಟ್ಟೆ ಗುಬ್ಬಚ್ಚಿಗಳಿದೆ. ಅದು ಕೂಗೋದು, ಅದನ್ನು ನೋಡೋದು, ಅದನ್ನು ಹಿಡಿಯೋಕೆ ಹೋಗೋದು ಎಲ್ಲ ಮಾಡ್ಕೊಂಡು ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳು ಕೂಡ. ಅದೆಲ್ಲ ಮುಗಿದ ನಂತರ ಸುಮಾರು ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ Aksharabhayasa ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಶಾರದಾಂಬೆ ಅಮ್ಮನವರು ಮತ್ತು ಮಠದ ರಾಜರಾಜೇಶ್ವರಿ ಅಮ್ಮನವರಲ್ಲಿ ಕಾಯಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರು. ಅದಲ್ಲದೆ ಪೂಜೆ ಎಲ್ಲ ಮುಗಿದ ನಂತರ ಅಕ್ಕಿಯಲ್ಲಿ ಮೊದಲ Aksharabhayasa ಶುರುವಾಯಿತು. ಅದೆಲ್ಲವನ್ನು ಮುಗಿಸಿ ಆಮೇಲೆ ಗುರುಗಳ ಹತ್ರ ಮಂತ್ರಾಕ್ಷತೆಯನ್ನು ಕೂಡ ತಗೊಂಡು ಒಂದು ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Vani's Vlog. Tata, bye bye.